ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ ಹೆಸರು Green Garden ಅಂತ. ಇವತ್ತು ನನ್ನ ಗಾರ್ಡನಲ್ಲಿ ಅರಳಿರುವಂತಹ ಕೆಲವೊಂದು ಹೂಗಳ ಫೋಟೋಗಳನ್ನ ನಿಮಗೆ ಶೇರ್ ಮಾಡಿದ್ದೀನಿ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈಗ ನಾನು ದಾಸವಾಳ ಕಟಿಂಗ್ನ ಹೇಗೆ ನೆಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಕಟಿಂಗ್ಸ್ನಲ್ಲಿರುವಂಥ ದೊಡ್ಡ ದೊಡ್ಡ ಎಲೆಗಳನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಒಂದು ಎಲೆ ಕೂಡ ಇರಬಾರ್ದು. ಹಾಗೆಯೇ ಸ್ವಲ್ಪ ಚಿಗುರು ಥರ ಇರುತ್ತಲ್ಲ ಮುಂದೆ, ಅದನ್ನು ಮಾತ್ರ ಸ್ವಲ್ಪ ಬಿಟ್ಬಿಟ್ಟು ಇನ್ನು ಮಿಕ್ಕಿದ ಎಲೆಗಳನ್ನೆಲ್ಲ ತೆಗಿಬೇಕು. ಒಂದು ಎಲೆ ಕೂಡ ಇರಬಾರ್ದು. ಎಲೆಗಳನ್ನ ತೆಗೆದ್ಮೇಲೆ ಪಕ್ಕದಲ್ಲಿ ಸೈಡಲ್ಲಿ ಕೊಂಬೆಗಳ ಥರ ಚಿಕ್ಕ ಚಿಕ್ಕದು ಕಡ್ಡಿಗಳಿರುತ್ತಲ್ಲ, ಅದನ್ನೆಲ್ಲ ತೆಗೆದು ರಿಮೂವ್ ಮಾಡಬೇಕು. ಅದನ್ನು ಆಮೇಲೆ ನಾವು ನೆಡ್ಬೋದು. ಅದರಲ್ಲೂ ಒಂದೊಂದು ಸತಿ ಚಿಗುರು ಬರುತ್ತೆ, ದಾಸವಾಳ ಕಟಿಂಗಿಂದ ಚಿಗುರು ಬರುತ್ತೆ. ಆನಂತರ ನಾವು ದಾಸವಾಳ ಕೆಳಗಡೆ ಕಡ್ಡಿನ ಸ್ವಲ್ಪ 45 ಡಿಗ್ರಿ ಆ್ಯಂಗಲ್ನಲ್ಲಿ ಕಟ್ ಮಾಡಬೇಕು. ಅದು ಸಿಸರಲ್ಲಿ ಆಗ್ತಿರ್ಲಿಲ್ಲ, ದಪ್ಪ ಇತ್ತಲ್ವ, ಅದಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ಕುಡ್ಲಿನ ಸಹಾಯದಿಂದ ನಾನು ಅದನ್ನು 45 ಡಿಗ್ರಿ ಆ್ಯಂಗಲ್ನಲ್ಲಿ ಸ್ವಲ್ಪ ಹೆರ್ಕೊತಾ ಇದ್ದೀನಿ. ಆನಂತರ ಒಂದು ಪ್ಯಾಕೆಟ್, ಒಂದು ಹೂ ಗಿಡ ನೆಡಲು ಒಂದು ಪ್ಯಾಕೆಟ್ ತಗೊಂಡು ಆ ಪ್ಯಾಕೆಟೆಲ್ಲ ಸ್ವಲ್ಪ ಸ್ವಲ್ಪ ಹೋಲ್ ಮಾಡಬೇಕು. ಚಿಕ್ಕ ಚಿಕ್ಕ ಹೋಲ್ ಮಾಡಿ ಅದಕ್ಕೆ ನಾವು ಮಣ್ಣು ಹಾಕಬೇಕು. ಆ ಮಣ್ಣಿಗೆ ಏನು ಬೆರೆಸಬಾರ್ದು, ಬರೀ ಕೆಂಪು ಮಣ್ಣು ಮಾತ್ರ ಹಾಕಬೇಕು. ಕೆಂಪು ಮಣ್ಣು ಹಾಕ್ಬಿಟ್ಟು ಸ್ವಲ್ಪ ಹರಡ್ಬಿಟ್ಟು ಅದು ಇನ್ನೊಂದು ಸ್ವಲ್ಪ ಮಣ್ಣು ಹಾಕಿ, ಮಣ್ಣು ಹಾಕಿದ ಮೇಲೆ ಅದ್ರ ಮಧ್ಯೆ ಕಡ್ಡಿ ಇಡಬೇಕು. ದಾಸವಾಳ ಕಡ್ಡಿಗಳನ್ನೆಲ್ಲ ಇಡಿ ಆ ರೀತಿ ಸ್ಟ್ರೈಟಿಗೆ ಸೆಂಟ್ರಲ್ಲಿ ಇಟ್ಬಿಟ್ಟು, ಮತ್ತು ಕೊಂಬೆಗಳೆಲ್ಲ ಇರುತ್ತಲ್ಲ, ಚಿಕ್ಕ ಚಿಕ್ಕದ ಕೊಂಬೆ ಎಲ್ಲ ನಾವು ತೆಗೆದ್ವಲ್ಲ, ಆ ಕೊಂಬೆನೂ ಸಹಿತ ಸೈಡಲ್ಲಿ ಇಟ್ಟು ಇನ್ನೊಂದು ಸ್ವಲ್ಪ ಸುತ್ತಲೂ ಮಣ್ಣು ಹಾಕಬೇಕು. ನಾವು ಈ ಸಣ್ಣ ಕೊಂಬೆನೂ ಸಿಗಿಸ್ಬಿಟ್ಟು ನಾವು ಸ್ಟ್ರೈಟಿಗೆ ಸಿಗಿಸ್ಬಿಟ್ಟು ಸುತ್ತಲೂ ಮಣ್ಣು ಹಾಕಿ ಸ್ವಲ್ಪ ಅದನ್ನು ಆ ಬುಡ ಎಲ್ಲ, ದಾಸವಾಳ ಕಡ್ಡಿ ಬುಡ ಇರುತ್ತಲ್ಲ, ಅದೆಲ್ಲ ಮುಚ್ಕೊಳ್ಳೋಂಗೆ ಸ್ವಲ್ಪ ಹರಡಿಬಿಟ್ಟು ಸ್ವಲ್ಪ ಟೈಟಾಗಿ ಪ್ರೆಸ್ ಮಾಡಬೇಕು.
ಅದೇ ರೀತಿ ನಾವು ಸೈಡಿಗೆ ಇಟ್ಕೊಂಡು ಟೈಟಾಗಿ ಪ್ರೆಸ್ ಮಾಡಿಟ್ಟು ಇನ್ನೊಂದು ಪ್ಯಾಕೆಟಲ್ಲಿ ಇನ್ನೊಂದು ಕಲರ್ ದಾಸವಾಳ ಕಟಿಂಗ್ಸ್ನ ನೆಡೋಣ. ಅದಕ್ಕೂ ಅದೇ ರೀತಿ ಸೇಮ್ ಒಂದು ಪ್ಯಾಕೆಟ್ ತಗೊಂಡು ಅದಕ್ಕೆ ಹೋಲ್ ಮಾಡಿ ನಂತರ ಅದರಲ್ಲಿ ಸ್ವಲ್ಪ ಕೆಂಪು ಮಣ್ಣು ಹಾಕಿ ಒಂದೆರಡು ಬಟ್ಲಷ್ಟು ಕೆಂಪು ಮಣ್ಣು ಹಾಕಿಬಿಟ್ಟು ಆ ದಾಸವಾಳ ಕಟಿಂಗ್ಸ್ ಇರುತ್ತಲ್ಲ ಅದನ್ನು 45 ಡಿಗ್ರೀಲಿ ಕಟ್ ಮಾಡಿಕೊಂಡು ನೀಟಾಗಿ ಏನಾರ ಕೆಳಗಡೆ ಏನಾರ ಅದು ಚಕ್ಕೆ ಥರ ಎದ್ದಿರುತ್ತಲ್ಲ ಅದನ್ನೆಲ್ಲ ನಾವು ಕ್ಲೀನಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದನ್ನು ಸಹಿತ ಸೆಂಟ್ರಲ್ಲಿ ನೀಟಾಗಿ ಇಡಬೇಕು. ನೀಟಾಗಿ ಇಟ್ಬಿಟ್ಟು ಅದಕ್ಕೂ ಸಹಿತ ಸುತ್ತಲೂ ನಾವು ಮಣ್ಣನ್ನು ಹಾಕಬೇಕು. ಮಣ್ಣು ಹಾಕಿ ಸ್ವಲ್ಪ ಸುತ್ತಲೂ ಆ ಬುಡ ಎಲ್ಲ ಮುಚ್ಕೊಳ್ಳೋಂಗೆ ಮಣ್ಣೆಲ್ಲ ಹಾಕಿ ನಂತರ ನೀರನ್ನು ಅದು ಪ್ಯಾಕೆಟ್ ಹೋಲ್ಗಳಿರುತ್ತಲ್ಲ ಆ ಹೋಲಿಂದ ನೀರೆಲ್ಲ ಸೋರಬೇಕು, ಕೆಳಗಡೆ ಹರಿದೋಗಬೇಕು. ಆ ರೀತಿ ನಾವು ನೀರನ್ನ ಒಂದಿನ ಫಸ್ಟ್ ಡೇ ಅವತ್ತು ಮಾತ್ರ ಆ ಥರ ಹಾಕಬೇಕು. ಆ ಹೋಲಿಂದ ನೀರೆಲ್ಲ ಹರಿದೋಗೋ ರೀತಿ ನೀರನ್ನು ಹಾಕಿ ಆಮೇಲೆ ನೀರೆಲ್ಲ ಹಾಕಿದ ನಂತರ ಅದನ್ನು ನೆರಳಲ್ಲಿ ಕಟಿಂಗ್ಸಲ್ಲಿ ಚಿಗುರು ಬರೋವರೆಗೂ ನಾವು ತೆಗೆದಿಡಬೇಕು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching friends.